ಸೋಲಿನ ಹತಾಶೆಯಿಂದ ಹೇಳಿಕೆ ಕೊಡ್ತಾ ಇದ್ದಾರೆ. ಅವರಿಗೆ ಅನಿಸಿದೆ ನಾವು ಸೋಲ್ತೇವೆ ಅಂಥೇಳಿ. ಅದಕ್ಕಾಗಿಯೇ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು BJPಯವ್ರ ಮನೆ ಹಾಳಾಗಲಿ ಅಂತ ಹೇಳಿದರು. ಮನೆ ಹಾಳು ಮಾಡೋ ಸಂಸ್ಕೃತಿ ಅದು ಪ್ರಜಾಪ್ರಭುತ್ವಕ್ಕೆ ತಕ್ಕದಲ್ಲದ ನಡವಳಿಕೆ. ಮತ್ತು ಮನೆ ಹಾಳು ಮಾಡೋ ಮನಸ್ಥಿತಿ ಇರೋರು ದೇಶನೂ ಹಾಳು ಮಾಡ್ತಾರೆ. ಯಾರಿಗೆ ಮನೆ ಹಾಳು ಮಾಡುವ ಮನಸ್ಥಿತಿ ಇರುತ್ತೆ ಅವರು ನಿಶ್ಚಿತವಾಗಿ ದೇಶವನ್ನು ಹಾಳು ಮಾಡ್ತಾರೆ. ದೇಶದಲ್ಲಿ 46 ಕೋಟಿ ಜನ BJPನ ಬೆಂಬಲಿಸಿ ಓಟ್ ಹಾಕಿದ್ದಾರೆ. ಅಷ್ಟು ಜನರು ಮನೆ ಹಾಳಾಗಲಿ ಅಂದರೆ ದೇಶನೂ ಹಾಳಾಗುತ್ತೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಉದ್ದೇಶ ದೇಶ ಹಾಳಾಗಲಿ ಅಂತ ನಾನು ಬಯಸ್ತೇನೆ. ದೇಶ ಹಾಳು ಮಾಡುವ ಮನಸ್ಥಿತಿ ಹಾಳಾಗಬೇಕು, ಅದು ನಾಶವಾಗಬೇಕು. ಕಾಂಗ್ರೆಸ್ಸು ಮನೆ ಹಾಳು ಮಾಡುವ ಮತ್ತು ದೇಶ ಹಾಳು ಮಾಡುವ ಮನಸ್ಥಿತಿಯಿಂದ ಹೊರಗೆ ಬರದೇ ಇದ್ದರೆ ಕಾಂಗ್ರೆಸ್ಸು ರಾಜಕೀಯ ವ್ಯವಸ್ಥೆಯಲ್ಲಿ ಇರೋದ್ರೊಳಗೆ ಅರ್ಥವೇ ಇಲ್ಲ. ಯಾಕಿರಬೇಕು? ಇನ್ನೊಬ್ಬರು ಮನೆ ಹಾಳು ಮಾಡೋದಕ್ಕೆ ರಾಜಕಾರಣ ಮಾಡುವಂಥವ್ರು ಒಳ್ಳೆ ನಾಯಕರಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮನೆ ಹಾಳರು ಮತ್ತು ದೇಶ ಹಾಳು ಮಾಡೋರು ಎರಡೂ ಒಂದೇನೆ. ಅಂಥವ್ರು ಯಾಕಿರ್ಬೇಕು ರಾಜಕಾರಣದಲ್ಲಿ? ಅದಕ್ಕೆ ನಾನು ರಾಜ್ಯದ ಜನರಿಗೆ ವಿನಂತಿ ಮಾಡ್ತೇನೆ, ಬುದ್ಧಿ ಭ್ರಮಣೆ ಆಗಿರೋರ ಥರ ಕಾಂಗ್ರೆಸ್ಸಿಗರು ವರ್ತನೆ ಮಾಡ್ತಿದ್ದಾರೆ. ಅವರಿಗೆ ಬುದ್ಧಿ ಕಲ್ಸೋಕೆ ನಿಮಗಿರೋ ದಾರಿ BJPಗೆ ಓಟ್ ಹಾಕೋದು ಮಾತ್ರ. ಇನ್ನು ಶಿವರಾಜ್ ತಂಗಡಗಿ, ಕನ್ನಡ ಸಂಸ್ಕೃತಿ ಇಲಾಖೆಯ ಹೊಣೆಗಾರಿಕೆ ಅವರ ಮೇಲಿದೆ. ಸಂಸ್ಕೃತಿ ಅಂದರೆ ಏನು ಅಂತ ಗೊತ್ತಿಲ್ಲದೆ ಇದ್ದವರಿಗೆ ಕನ್ನಡ ಸಂಸ್ಕೃತಿ ಕೊಟ್ಬಿಟ್ಟಿದ್ದಾರೆ. ಶಿವರಾಜ್ ತಂಗಡಗಿ ಅವರಿಗೆ ಸಂಸ್ಕೃತಿಯೇ ಗೊತ್ತಿಲ್ಲ. ಅವ್ರ ಬಾಯಿಂದ ಬರೋವೆಲ್ಲ ಸಂಸ್ಕೃತಿಹೀನ ಮಾತುಗಳು. ಅಂಥವರಿಗೆ ಕನ್ನಡ ಸಂಸ್ಕೃತಿ ಇಲಾಖೆ ಕೊಟ್ಟರದೇ ಒಂದು ಅಪಚಾರ. ಅವರು ಮೋದಿ ಮೋದಿ ಅನ್ನೋರಿಗೆಲ್ಲ ಕಪಾಳ ಮೋಕ್ಷ ಮಾಡಿ ಅಂತ ಹೇಳಿದ್ದಾರೆ. ನಾನು ನನ್ನ ಮನಸ್ಸಿಗೆ ಅನ್ನಿಸ್ತು, ಬಾರಪ್ಪ ತಂಗಡಗಿ, ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಕಪಾಳ ಮೋಕ್ಷ ಮಾಡಿ ನೋಡು ಅಂತ ಹೇಳಬೇಕು ಅಂತ ಅನ್ನಿಸ್ತು. ಮತ್ತು ನನಗೆ ಅವ್ರ ಲೆವೆಲಿಗೆ ಇಳಿಬಾರ್ದು ಅಂತ ಆ ಮಾತು ನಾನು ಹೇಳ್ತಿಲ್ಲ, ಆದರೆ ಪ್ರಜಾಪ್ರಭುತ್ವದಲ್ಲಿ ಕಪಾಳ ಮೋಕ್ಷ ಮಾಡಿ ಅಂತ ಹೇಳುವಂಥ ಒಬ್ಬ ಸಚಿವ ಆಗಿರೋದೇ ದುರಂತ, ಒಬ್ಬ ವ್ಯಕ್ತಿ ಸಚಿವ ಆಗಿರೋದೇ ದುರಂತ. ಅದರಲ್ಲೂ ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವ ಆಗಿರ್ತಕ್ಕಂಥದ್ದು ಕನ್ನಡಕ್ಕೆ ಮತ್ತು ಈ ನಾಡಿನ ಸಂಸ್ಕೃತಿಗೆ ಮಾಡುವ ಅಪಮಾನ ಆಗತ್ತೆ. ಮಾನ್ಯ ಮುಖ್ಯಮಂತ್ರಿಗಳೇ, ತಮ್ಮ ಹತ್ರ ಏನಾದರೂ ಇನ್ನೂ ಕನ್ನಡ ಮತ್ತು ಸಂಸ್ಕೃತಿಯ ಬಗ್ಗೆ ಕಾಳಜಿ ಇದ್ದರೆ ಇಂಥ ಸಚಿವರನ್ನು ಯೋಗ್ಯರು ಯಾರೂ ಇಟ್ಕೊಳ್ಳಲ್ಲ. ಯಾರು ಯೋಗ್ಯ ಮುಖ್ಯಮಂತ್ರಿ ಇದ್ದಾರೆ ಅವ್ರು ಯಾರೂ ಇಂಥ ಸಚಿವರನ್ನ ಇಟ್ಕೊಳ್ಳಲ್ಲ.
ನೀವು ಯಾಕೋ ನಿಮ್ಮ ಯೋಗ್ಯತೆಯೇ ಪರಿಧಿಯನ್ನು ಅರ್ಥ ಮಾಡ್ಕೊಳ್ಳದೆ ಮಾತಾಡ್ತಾ ಇದ್ದೀರಿ. ಮನೆ ಹಾಳು ಇತ್ಯಾದಿ ಭಾಷೆಯನ್ನು ಉಪಯೋಗಿಸ್ತಾ ನಿಮ್ಮ ಸಚಿವರು ಅದಕ್ಕಿಂತ ಮುಂದೆ ಹೋಗಿ ಕಪಾಳ ಮೋಕ್ಷ ಅಂತ ಹೇಳಿದ್ದಾರೆ. ಇನ್ನು ಜಮೀರ್ ಅಹಮದ್ ಗುಂಡಿಟ್ಟು ಕೊಲ್ಲಬೇಕು ಅನ್ನೋದಕ್ಕೆ ಮುಂಚೆ ನೀವು ಬುದ್ಧಿ ಕಲ್ತ್ಕೊಳ್ಳಿ, ಇಲ್ಲ ಅಂದರೆ ರಾಜ್ಯದ ಜನ ನಿಮಗೆ ಬುದ್ಧಿ ಕಲಿಸ್ತಾರೆ.
ಸರ್, ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ತಮಗೇನಾದ್ರು ಕೂಡ ಟಿಕೆಟ್ ಸಿಗುತ್ತೆ ಅಂತ ಒಂದಷ್ಟು ಚರ್ಚೆ ಆಗ್ತಿತ್ತು. ಯಾಕಂದರೆ ಸಿಟಿ ರವಿ ಅವರಿಗೆ ಅಲ್ಲಿಗಾದ್ರೂ ಕೊಡ್ತಾರೇನೋ ಅಂತ ನಿರೀಕ್ಷೆ ಇತ್ತು. ಈಗ ಸುಧಾಕರ್ ಅವರಿಗೆ ಆಗಿದೆ.
ಫಸ್ಟ್ ಆಫ್ ಆಲ್, ನನ್ನನ್ನು ಚಿಕ್ಕಬಳ್ಳಾಪುರದಲ್ಲಿ ಯಾಕೆ ನಿಲ್ಲಬಾರ್ದು ಅಂತ ಕೇಳಿದಾಗ ನಾನು ನಿಲ್ಲೋದಿಲ್ಲ ಅಂತ ಹೇಳಿದೆ. ಹಾಗಾಗಿ ಅದು ಪ್ರಶ್ನೆಯೇ ಬರೋದಿಲ್ಲ. ಅಲ್ಲಿರೋರಲ್ಲೇ ಒಬ್ಬರನ್ನ ಆರಿಸಿ ಅಂತ ಅನ್ನೋವಂಥ ಸಲಹೆಯೂ ಕೊಟ್ಟಿದ್ದೆ, ಯಾರನ್ನು ಮಾಡಬೇಕು ಅನ್ನೋದನ್ನು. ಅಲ್ಲಿ ಸುಧಾಕರ್ ಅವರ ಹೆಸರಿತ್ತು, ಅಲೋಕ್ ವಿಶ್ವನಾಥ್ ಅವರ ಹೆಸರಿತ್ತು, ಹೀಗೆ ಇನ್ನೊಂದೆರಡು ಹೆಸರುಗಳಿತ್ತು. ಅದರಲ್ಲೇ ಒಬ್ಬರನ್ನ ಆರಿಸಿ ಅಂತ ಹೇಳಿದ್ವಿ. ಹಾಗಾಗಿ ನಾನಲ್ಲಿ ಆಕಾಂಕ್ಷಿಯೂ ಅಲ್ಲ. ನಮಗೆ ಈಗಿರೋ ಗುರಿ ರಾಜ್ಯದಲ್ಲಿ ಇನ್ನೊಂದು ಕ್ಷೇತ್ರ ಬಿಟ್ಟು ಉಳಿದಿದ್ದೆಲ್ಲವೂ ಕೂಡ NDAದು ಟಿಕೆಟು ಅವರು ಜನತಾದಳ ಕ್ಲಿಯರ್ ಮಾಡಬೇಕು ಅವ್ರ ಪಕ್ಷದ್ದು, ನಾವು ನಮ್ಮ ಪಕ್ಷದ್ದು ಚಿತ್ರದುರ್ಗ ಒಂದು ಹೊರತುಪಡಿಸಿ ಇನ್ನೆಲ್ಲವನ್ನೂ ಕ್ಲಿಯರ್ ಮಾಡಿದ್ದೇವೆ. ಆದರೆ ನಾವೆಲ್ಲ ಕಡೆಯೂ ಕೂಡ ನಮ್ಮ ನೀತಿ, ನಮ್ಮ ನೇತೃತ್ವವನ್ನು ಆಧರಿಸಿ ವೋಟ್ ಕೇಳ್ತೇವೆ ಅಂತ ಹೇಳಿದ್ವಿ. ನಮ್ಮ ನೇತೃತ್ವ ನರೇಂದ್ರ ಮೋದಿಯವರು, ನಮ್ಮ ನೀತಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ದೇಶ ಮೊದಲು ಅನ್ನುವ ತತ್ವ, ಬಡವರಿಗೆ ಬಲ ಕೊಡೋದು, ಸಾಮಾಜಿಕ ನ್ಯಾಯ, ಇದು ನಮ್ಮ ನೀತಿ. ಅದಕ್ಕೆ ಅನುಗುಣವಾಗಿ ನಾವು ಮತ ಕೇಳ್ತೇವೆ ಅಂತ ಹೇಳಿದ್ವಿ, ಅದನ್ನು ಕೇಳ್ತೇವೆ.
ಸರಿ, ಕೆಲವು ಕ್ಷೇತ್ರದಲ್ಲಿ ಗೋ ಬ್ಯಾಕ್ ಅಂತ ಶುರುವಾಗಿತ್ತು. ಈಗ ಯಲಹಂಕದಲ್ಲೂ ಕೂಡ ಇವತ್ತು ಸಂಜೆ ಗೋ ಬ್ಯಾಕ್ ಸುಧಾಕರ್ ಅಂತೇಳಿ ಅಭಿಯಾನವನ್ನು ಆರಂಭ ಮಾಡ್ತಾ ಇದ್ದಾರೆ. ಬಿಜೆಪಿ ಕೆಲವು ಕಾರ್ಯಕರ್ತರೇ ಇದರಲ್ಲಿ ನೇತೃತ್ವ ವಹಿಸಿರೋದು.
ನಾನು ಈ ಬಗ್ಗೆ ಏನೂ ಕಾಮೆಂಟ್ಸ್ ಮಾಡೋಕ್ಕೆ ಬಯಸೋದಿಲ್ಲ, ಯಾಕೆಂದರೆ ನಮ್ಮ ಪಕ್ಷದ ಒಳ ವಿದ್ಯಮಾನಗಳ ಬಗ್ಗೆ ನಾನು ಮಾತಾಡೋದಿಲ್ಲ. ಆದರೆ ಇದನ್ನೆಲ್ಲವನ್ನು ಮೀರಿ ಎಲ್ರಿಗೂ ವಿನಂತಿ ಮಾಡೋದೇನು ಅಂದರೆ, ಇದೆಲ್ಲದನ್ನು ಮೀರಿ ದೇಶ ಮುಖ್ಯ, ದೇಶ ಉಳಿಸೋದಕ್ಕೆ ಮೋದಿಜಿಯವರ ನೇತೃತ್ವ ಅವಶ್ಯಕತೆ ಇದೆ, ಭಾರತೀಯ ಜನತಾ ಪಾರ್ಟಿ ಅವಶ್ಯಕತೆ ಇದೆ. ಹಾಗಾಗಿ ನಿಮ್ಮ ಮನಸ್ಸಿನ ಭಾವನೆಯನ್ನು ರಾಷ್ಟ್ರಹಿತದ ಕಾರಣದಲ್ಲಿ ಜೋಡಿಸ್ಕೊಳ್ಬೇಕು ಅಂತ ವಿನಂತಿ ಮಾಡ್ತೇನೆ.
ಸರ್, ನಿನ್ನೆ ದೇವೇಗೌಡರು ಒಂದು ಮಾತು ಹೇಳಿದರು ಮೇಕೆದಾಟು ವಿಚಾರವಾಗಿ, ತಮ್ಮ ತಮ್ಮ ಮ್ಯಾನಿಫೆಸ್ಟೋದಲ್ಲಿ ಬಿಜೆಪಿ, JDS, Congress ರಾಜಕೀಯ ಮಾಡೋದು ಬಿಟ್ಟು ಮ್ಯಾನಿಫೆಸ್ಟೋದಲ್ಲಿ ಹಾಕೊಳ್ಳಿ, ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿ ಏನು ಹೇಳ್ತೀರಿ?
ನೋಡಿ, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ತಮಿಳುನಾಡಿನಲ್ಲಿ ಕಾಂಗ್ರೆಸ್ ಮೈತ್ರಿಕೂಟದ DMK ಸರ್ಕಾರ ಇದೆ. ಕಾಂಗ್ರೆಸ್ಸಿಗರಿಗೆ DMKಯನ್ನು ಮನವೊಲಿಸೋದು ಕಷ್ಟದ ಕೆಲಸ ಆಗಿರಲಿಲ್ಲ.
ಆದರೆ ರಾಜ್ಯದ ಜನರಿಗೆ ಕಷ್ಟ ಆದರೂ ಪರವಾಗಿಲ್ಲ, ಬೆಂಗಳೂರಿಗೆ ಕುಡಿಯೋ ನೀರು ಸಿಗದೇ ಇದ್ದರೂ ಪರವಾಗಿಲ್ಲ ಅಂತ ತಮಿಳ್ನಾಡವ್ರು ಕೇಳೋಕ್ಕೆ ಮುಂಚೆನೇ ಕಾವೇರಿ ನೀರನ್ನು ತಮಿಳ್ನಾಡಿಗೆ ಹರಿಸಿದ್ರು. ಆದರೆ ಅವ್ರಿಗೆ ಒಂದು ಮಾತು, ರಾಜ್ಯದ ಹಿತಕ್ಕಾಗಿ ಮತ್ತು ಎರಡೂ ರಾಜ್ಯಗಳ ಹಿತ ಇದೆ ಮೇಕೆದಾಟು ಯೋಜನೆಯಲ್ಲಿ ಅನ್ನೋದನ್ನು ಯಾಕೆ ಅರ್ಥ ಮಾಡಿಸ್ತಿಲ್ಲ? ನಮ್ಮ ರಾಜ್ಯ ಜನರಿಗೆ ಕಷ್ಟ ಕೊಟ್ಟರು. ಇವತ್ತು ಒಂದು ಟ್ಯಾಂಕರಿಗೆ 5,000 ರೂಪಾಯಿ 6,000 ರೂಪಾಯಿ ಕೊಡಬೇಕು ಒಂದು ಟ್ಯಾಂಕರ್ ನೀರಿಗೆ. ಕುಡಿಯೋಕ್ಕೆ ನೀರಿಲ್ಲ ಬೆಂಗಳೂರಿನಲ್ಲಿ. ನೀವು ಧಾರಾಳವಾಗಿ ಅವ್ರು ಕೇಳೋಕ್ಕೆ ಮುಂಚೆನೇ ತಮಿಳ್ನಾಡಿಗೆ ನೀರು ಹರಿಸಿದ್ರಿ. ಈಗ ತಮಿಳ್ನಾಡಿಗೆ ನೀರು ಹರಿಸಿದವರಿಗೆ ಮೇಕೆದಾಟುವಿನ ಯೋಜನೆ ರೂಪಿಸಿದರೆ ಎರಡೂ ರಾಜ್ಯಗಳಿಗೆ ಅನುಕೂಲ ಆಗುತ್ತೆ ಅಂತ ಯಾಕೆ ಮನವರಿಕೆ ಮಾಡಿಕೊಡ್ತಾ ಇಲ್ಲ? ಇವತ್ತು ಚೆಂಡು ಕಾಂಗ್ರೆಸ್ ಮತ್ತು DMK ಕೈನಲ್ಲಿದೆ. ಅವ್ರ ಹತ್ರ ಇದೆ. ಅವರು ಮನವೊಲಿಸೋ ಕೆಲಸ ಅವ್ರು ಮಾಡಬೇಕಾಗಿತ್ತು. ಮನವೊಲಿಸೋದು ಬಿಟ್ಟು ಅವರು ರಾಜಕಾರಣ ಮಾಡ್ತಾಯಿದ್ದಾರೆ, ಇವರು ರಾಜಕಾರಣ ಮಾಡ್ತಿದ್ದಾರೆ.
ತಮಿಳುನಾಡು ವಕೀಲರು ಹೇಳಿದ್ದಾರೆ, ಶೇಖರ್ ನಾಪಡೆ ಅಂತೇಳಿ, ಅವತ್ತು 2019ರಲ್ಲಿ ವಕಾಲತ್ ಮಾಡಿದಾಗ ಮೇಕೆದಾಟಿಗೆ ಯಾವ ವಿರೋಧನೇ ಇಲ್ಲ, ಅವ್ರು ಕಟ್ಕೋಬಹುದು, ಮೆಟ್ಟಲು ಆದ್ಮೇಲೆ ಅಂತ. ಆದರೆ ಇವತ್ತು ಕಾಂಗ್ರೆಸ್ ಅವರು ಕೋಯಲೇಷನ್ ಆಗ್ತಾ ಇಲ್ಲ, ಅದಕ್ಕೇನು?
ಅಲ್ಲ, ಏನಂದರೆ ಅಲ್ಲೂ DMK ಸರ್ಕಾರ ಇರೋದು, ಇಲ್ಲಿ ಕಾಂಗ್ರೆಸ್ ಇರೋದು, ಎರಡೂ ಮೈತ್ರಿಕೂಟಗಳು. ಒಂದು ರಾಜ್ಯದ ಕಾಂಗ್ರೆಸ್ಸು ಕೇಂದ್ರದ ನಾಯಕರಿಗೆ ಮನವೊಲಿಸಿ ಆ ಯೋಜನೆ ಮಾಡಿಸ್ಬೇಕು, ಇಲ್ಲ ಅಂದರೆ ಮೈತ್ರಿಯಿಂದ ಹೊರಗೆ ಬರಬೇಕು. ರಾಜ್ಯದ ಹಿತ ಮುಖ್ಯ ಆದರೆ ಮೈತ್ರಿಯಿಂದ ಹೊರಗೆ ಬರಬೇಕು, ಇಲ್ಲ ಅವ್ರ ಮನವೊಲಿಸಿ ಇದು ಎರಡೂ ರಾಜ್ಯಕ್ಕೆ ಅನುಕೂಲ ಆಗುತ್ತೆ ಅನ್ನೋದನ್ನು ಮನವರಿಕೆ ಮಾಡಿಕೊಡ್ಬೇಕು. ನೀವೇ ಯೋಚನೆ ಮಾಡಿ, ಬೆಂಗಳೂರಿಗೆ ಕುಡಿಯೋಕ್ಕೆ ನೀರಿಲ್ಲ ಅಂದರೂ ನೀರು ಬಿಟ್ಟರೋ ಇಲ್ವೋ? ನೀರು ಬಿಟ್ಟವರಿಗೆ ಅಷ್ಟು ಇಲ್ಲಿಯ ಜನರ ತೊಂದರೆ ಅನುಭವಿಸಿದ್ರೂ ಪರವಾಗಿಲ್ಲ ಅಂತ ತಗೊಂಡ ರಿಸ್ಕನ್ನು ಯಾಕೆ ನೀವು ರಾಜ್ಯದ ಹಿತಕ್ಕಾಗಿ ರಿಸ್ಕ್ ತಗೋತಾ ಇಲ್ಲ? ನಿಮ್ಮ ಮೇಕೆದಾಟು ಪಾದಯಾತ್ರೆ ಬರೀ ಬೂಟಾಟಿಕೆನಾ? ರಾಜಕಾರಣಕ್ಕೆ ಮಾಡಿದ್ರ ನೀವು? ಪಾದಯಾತ್ರೆ ಮಾಡೋಕ್ಕೆ ತೋರಿಸಿದಂಥ ಆಸಕ್ತಿಯನ್ನು ಇವತ್ತು ಯಾಕೆ ಮನವರಿಕೆ ಮಾಡಿಕೊಡೋದ್ರಲ್ಲಿ ಯಾಕೆ ತೋರಿಸ್ತಾ ಇಲ್ಲ? ನಿಮ್ಮದು ಹಂಗಿದ್ರೆ ಪಾದಯಾತ್ರೆ ಬೂಟಾಟಿಕೆ.
ಸರ್, ಅದು ಬೆಳಗಾವಿನಲ್ಲಿ ಶೆಟ್ಟರ್ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಬಿಜೆಪಿಯಿಂದ ಪಂಚಮಸಾಲಿ ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ. ಇದೇ ವಿಚಾರವಾಗಿ ವಚನಾನಂದ ಸ್ವಾಮೀಜಿಗಳು ಪಂಚಮಸಾಲಿ ಮುಖಂಡರ ಜೊತೆ ಏನೋ ಸಭೆ ಕರೆದಿದ್ದಾರಂತೆ, ಅದು ಏನು ವಿಚಾರ?
ಗೊತ್ತಿಲ್ಲ ನನಗೆ, ಅದು ಗೊತ್ತಿಲ್ಲ. ಜಗದೀಶ್ ಶೆಟ್ಟರು ನಡುವೆ ಒಂದು 7-8 ತಿಂಗಳುಗಳ ಕಾಲ ಪಕ್ಷ ಬಿಟ್ಟು ಹೊರಗೋಗಿದ್ರು ಅನ್ನೋದು ಬಿಟ್ಟರೆ ನಮ್ಮ ಪಕ್ಷದ ಕಟ್ಟಿ ಬೆಳೆಸಿದ್ರೊಳಗೆ ಅವರ ಕುಟುಂಬದ ಪಾತ್ರವೂ ಕೂಡ ಇತ್ತು, ಅಷ್ಟು ಮಾತ್ರ ಹೇಳಬಲ್ಲೆ.